ರೀತಿ ಚೆನ್ನಾಗಿದೆ. ಸದ್ಯಕ್ಕೆ ಸರ್ಕಾರ ಹೊಸ ಆದೇಶ ಇವತ್ತು ಹೊರಡಿಸಿದೆ ಸರ್. ಏನಂತ ಹೇಳಿದ್ರೆ, ಮಲ್ಟಿಪ್ಲೆಕ್ಸ್ ಇರ್ಬೋದು, ನಾರ್ಮಲ್ ಸಿಂಗಲ್ ಥಿಯೇಟರ್ ಸ್ಕ್ರೀನ್ಸ್ ಇರಬಹುದು, ಇನ್ನೂರು ರೂಪಾಯಿ ದರ ಏನು ಫಿಕ್ಸ್ ಮಾಡಿದ್ದೀವಿ ಅದೇ ಇನ್ನು ಮುಂದೆ ಜಾರಿಗೆ ಆಗುತ್ತೆ ಅನ್ನುವಂಥದ್ದು. ಈ ಹಿಂದೆ ಕೂಡ ಪ್ರಯತ್ನ ನಡೆದಿತ್ತು, ಆದರೆ ಅಷ್ಟು ಸ್ಟೇಬಲ್ ಆಗಿ ಅದು ಇರಲಿಲ್ಲ. ಮತ್ತೆ ಇವತ್ತು ನೋಟಿಸ್ ಬಂದಿರುವಂಥದ್ದು. ಸೊ ಇದು ಎಷ್ಟು ಅಡ್ವಾಂಟೇಜ್ ಆಗ್ಬೋದು, ಜೊತೆಗೆ ಡಿಸ್ಅಡ್ವಾಂಟೇಜ್ ಕೂಡ ಆಗಬಹುದು ಅಂತ?
ಡಿಸ್ಅಡ್ವಾಂಟೇಜ್ ಗೊತ್ತಿಲ್ಲ, ಅಡ್ವಾಂಟೇಜ್ ಅಂತ ನನಗನ್ಸುತ್ತೆ. ಯಾಕೆ ಅಡ್ವಾಂಟೇಜ್ ಅಂತ ನಾನು ಭಾವಿಸ್ತೀನಿ ಅಂದರೆ, ಶ್ರೀಮಂತರೇ ಸಿನಿಮಾ ನೋಡಬೇಕು ಅಂತ ಯಾವುದೇ ಹಠ ಇಲ್ಲಲ್ಲ. ನಾನು ಭದ್ರಾವತಿಲಿರಬೇಕಾದ್ರೆ ನನಗೆ ಐದು ರೂಪಾಯಿ ಟಿಕೆಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ನಾನು ಇವತ್ತು ಫಿಲ್ಮ್ ಮೇಕರ್ ಆಗಿದ್ದೇನೆ. ನಾನಿವತ್ತು ಫಿಲ್ಮ್ ಮೇಕರ್ ಆದೆ ಅನ್ನೋ ಕಾರಣಕ್ಕೋಸ್ಕರ ನಂಗೆ ಒಂದು ಎಂಟುನೂರು ರೂಪಾಯಿ ಮಾಡಿ ಅಂತ ಹೇಳಿದ್ರೆ ಅದು ನ್ಯಾಯ ಅಲ್ಲ ಅಂತ ಅನ್ಸುತ್ತೆ. ತುಂಬ ಜನ ನೋಡ್ಬೇಕು ಸಿನಿಮಾ. ಕಮ್ಮಿ ಜನರ ಜೊತೆ ಜಾಸ್ತಿ ವಸೂಲಿ ಮಾಡೋದು ನನಗೆ ಸರಿ ಕಾಣಿಸಲ್ಲ. ನಾನು ತಪ್ಪು ಇರ್ಬೋದು, ಬಟ್ ನನ್ನ ಭಾವನೆಯ ಪ್ರಕಾರ ಸರ್ಕಾರದ ಏನು ನಿರ್ಧಾರ ಇದೆ ನಾನು ಅದನ್ನು welcome ಮಾಡ್ತೇನೆ.
ಯಾಕೆ ನೀವು ಯಾವಾಗಲೂ ಲೈಕ್ ಬೇರೆ ಸ್ಟಾರ್ಸ್ಗಿಂತ ತುಂಬ ಡಿಫ್ರೆಂಟ್ ಆಗಿ ಇರ್ತೀರಾ ಅಂತ ಥಿಂಕಿಂಗಲ್ಲೂ ಸಹ?
ನನಗೆ ಗೊತ್ತಿಲ್ಲ, ಬೇರೆಯವ್ರು ಏನು ಹೇಳಿದ್ದಾರೆ ಅಂತಲೂ ನಂಗೆ ಗೊತ್ತಿಲ್ಲ. ಇಲ್ಲ, ನನ್ನ ಒಪಿನಿಯನ್ ಹೇಳಿದೆ ಅಲ್ವಾ. ನಾನು ಟಿಕೆಟ್ ತಗೋಬೇಕಾದ್ರೆ ಬಾಲ್ಕ ಬಾಲ್ಕನಿ ಗಾಂಧಿ ಕ್ಲಾಸಲ್ಲಿ ನೇತ್ರಾವತಿ ವೀರಭದ್ರೇಶ್ವರ ಥಿಯೇಟ್ರಲ್ಲಿ ಐದು ರೂಪಾಯಿ ಇತ್ತು. ಅದರಿಂದಾಗಿ ನಾನು ಸಿನಿಮಾ ನೋಡಿದ್ದು. ನೀವು ಆಗ ಮಲ್ಟಿಪ್ಲೆಕ್ಸ್ ಕಟ್ಟಿ ಇನ್ನೂರು ರೂಪಾಯಿ ಮಾಡಿದರೆ ನಾನು ಫಿಲ್ಮ್ ಮೇಕರೇ ಆಗ್ತಿರ್ಲಿಲ್ಲ, ಫಿಲ್ಮ್ ನನ್ನ ಇನ್ಸ್ಪೈರೇ ಮಾಡ್ತಿರ್ಲಿಲ್ಲ. I think cinema ಜನರ ಕೈಗೆಟಕಬೇಕು, ಕೈಗೆಟಕುವಂಥ ಸಿನಿಮಾನೇ ಮಾಡಬೇಕು. ದೊಡ್ಡ ಬಜೆಟ್ ಆದರೂ ಕೂಡ ಜಾಸ್ತಿ ಜನ ನೋಡೋದ್ರಿಂದ ಅದು ರಿಕವರ್ ಆಗಬೇಕು ಬಿಟ್ರೆ ಜಾಸ್ತಿ ದರ ಜಾಸ್ತಿ ಮಾಡೋದ್ರಿಂದ ಅಲ್ಲ ಅಂತ ನಂಗೆ ಅನ್ಸುತ್ತೆ. But I welcome this, I am happy, I am absolutely happy.
You are happy. Like pan India cinema ಈ ಕೋಟಿ ಕೋಟಿ ಬಡ್ಜೆಟ್ ಹಾಕ್ಬಿಟ್ಟು ಸಿನಿಮಾ ಮಾಡ್ತಾರಲ್ಲ ಸರ್, ಅವ್ರಿಗೆ ಮೇ ಬಿ ಇದು ಹೊಡೆತ ಕೊಡುತ್ತೇನೋ ಅಂತ.
ಕರೆಕ್ಟು, ಬಟ್ ಆದರೆ ಜನಗಳ ಬಗ್ಗೆ ಯೋಚನೆ ಮಾಡಬೇಕಾ, ಫಿಲ್ಮ್ ಮೇಕರ್ಗಳ ಬಗ್ಗೆ ಯೋಚನೆ ಮಾಡಬೇಕು? ನಾವು ಫೈನಲಿ ನಾವು ಫೈನಲಿ ಯೋಚನೆ ಮಾಡಬೇಕು. ನಾವು ಈಗ ನಾನೊಬ್ಬ ರೆಸ್ಟೋರೆಂಟ್ ಓನರ್ ಆದರೂ ಕೂಡ ನನ್ನ ತಿನ್ನುವಂಥ ಕಸ್ಟಮರ್ಗಳ ಬಗ್ಗೆ ಕೂಡ ನಾನು ಯೋಚನೆ ಮಾಡಬೇಕಲ್ವ? ಅದು ಯೋಚನೆ ಮಾಡಿದೆ ನಾನು ಹೇಗೆ, ಇಲ್ಲ ನಾನು ಎಂಟುನೂರು ರೂಪಾಯಿ ಇಡ್ತೀನಿ ಬಿರಿಯಾನಿ, ನನಗೆ ದುಡ್ಡಾಗುತ್ತೆ ಅಂದರೆ ದುಡ್ಡಾಗುತ್ತೆ, ಅದು ಕರೆಕ್ಟ್. ಬಟ್ ನಾನು ಯಾವುದೋ ಒಂದು ಪರ್ಪಸ್ಸಿಗೆ ನಾನು ಸಿನಿಮಾ ಬಂದೆ ಅಲ್ವಾ, ಇದನ್ನು ಜನಗಳಿಗೆ ಕೊಡಬೇಕು ಅಂತ. ಅದು ಕೊಡಬೇಕು ಅಂದರೆ ನಾನು ನೂರೈವತ್ತು ರೂಪಾಯೋ ನೂರೆಂಬತ್ತು ರೂಪಾಯಿ ಅವ್ರು ತಿನ್ನುವಂಥ ರೇಟಲ್ಲಿ ಆ ಫುಡ್ ಸಿಗಬೇಕು, ಅದರಲ್ಲಿ ನಾನು ದುಡ್ಡು ಮಾಡಬೇಕು. ಅದು ಬಿಟ್ಟು ನಂಗೆ ಎಂಟುನೂರು ರೂಪಾಯಿ ನನಗೆ ಗೊತ್ತಿಲ್ಲ, ನನಗೆ ಅದು ಸರಿ ಕಾಣಿಸಲ್ಲ. But thank you.
ಯಾವುದಾದ್ರೂ Malayalam ಸಿನಿಮಾದಲ್ಲಿ ಏನಾದರೂ ಆ್ಯಕ್ಟ್ ಮಾಡ್ತಿದ್ದೀರಾ ನೀವು?
ಸದ್ಯಕ್ಕೆ ಯಾವುದೂ ಇಲ್ಲ, ಸದ್ಯಕ್ಕೆ kannada ಸಿನಿಮಾಗಳಲ್ಲೇ ತೊಡಕೊಂಡಿದ್ದೀನಿ. kannada ಸಿನಿಮಾದಲ್ಲೇ ಇಲ್ಲ ಇಲ್ಲ ಹಾಗೇನಿಲ್ಲ, ಮಾಡಿದ್ದೀನಿ ಮಲಯಾಳಂ ಸಿನಿಮಾ, ಆ ಥರ ಏನಿಲ್ಲ.
ಆಸೆ ಇದೆ?
ಕನ್ನಡದಲ್ಲಿ ಜಾಸ್ತಿ ಮಾಡಬೇಕು ಅಂತ ಆಸೆ ಇದೆ ಡೆಫಿನೆಟ್ಲಿ.
ಓಕೆ, ಲೈಕ್ ತುಳು ಕಡೆಯವ್ರು ಆಗ್ಬಿಟ್ಟು ಕನ್ನಡಕ್ಕೆ ನಾನು ಒಂದಷ್ಟು ಕೊಡುಗೆ ಕೊಡಬೇಕು ಅನ್ನೋಂಥದ್ದು ನಿಮ್ಮ ಮನಸ್ಸಲ್ಲಿದೆ. ಯಾಕೆ ಹೆಚ್ಚಿನ ಒಲವು ಕನ್ನಡಕ್ಕೆ ಯಾಕೆ ಅಂತ?
ಈಗ ಕನ್ನಡಕ್ಕೆ ಹೆಚ್ಚು ಕೊಡುಗೆ ಕೊಟ್ಟವರು ಮಾಸ್ತಿ ವೆಂಕಟೇಶ ಅಯ್ಯಂಗಾರರು, ಅವರ ಮಾತೃಭಾಷೆ ಯಾವುದು?
ಇದ್ದಾರೆ ಇದ್ದಾರೆ.
<laughs> ಗಿರೀಶ್ ಕಾರ್ನಾಡ್ ಅವರು, ಅವರ ಮಾತೃಭಾಷೆ ಬೇರೆ. I think ಕನ್ನಡತೆ ಅನ್ನೋದು, ಈಗ ನಾನೊಬ್ಬ ತುಳುವ, ಅದರಲ್ಲೇ ನನಗೆ ಯಾವುದೇ ನಾಚಿಕೆ ಇಲ್ಲ. ಬಟ್ ನಾನು kannada ಕೂಡ ನನ್ನ ಭಾಗ, ಅದಕ್ಕೂ ಒಂದು ಇದು ಕೊಡಬೇಕು. ನಾನು ಕನ್ನಡಕ್ಕೇನೋ ಕೊಡುಗೆ ಕೊಡಬೇಕು ಅನ್ನೋದಕ್ಕಿಂತ ನಾನು ಕಲಿತ ಭಾಷೆ, ನಾನು ಮಾತಾಡೋ ಭಾಷೆ, ನಾನು ಬರೆಯೋ ಭಾಷೆ ಆ್ಯಂಡ್ ನನ್ನ ಸಂಸ್ಕೃತಿ, ತುಳುವ ಸಂಸ್ಕೃತಿ ಏನಿದೆ ಅದು ಕೂಡ ಬರ್ತದೆ. ಅದು ಕೂಡ ಕರ್ನಾಟಕದ ಸಮಗ್ರತೆಯ ಒಂದು ಭಾಗ. ಈಗ ಉತ್ತರ ಕರ್ನಾಟಕದ ಜನ ಕೂಡ ಅಲ್ಲಿ ಮಾತಾಡುವಂಥ ಭಾಷೆ ಸಮಗ್ರ ಕರ್ನಾಟಕದ ಒಂದು ತುಂಬ ಇಂಪಾರ್ಟೆಂಟ್ ಭಾಗ. ಸೊ ನನಗೆ ನಾನೊಬ್ಬ ಆಮ್, ತುಳುವ ಹಾಗಾಗಿ kannadacinema kannada ನನಗಿಂತ ಪ್ರತ್ಯೇಕ ಆ ಥರ ಇಲ್ಲ ನನಗೆ. ನಾನೊಬ್ಬ ಭಾರತೀಯ ಮೊದಲಿಗೆ, ಜೊತೆಗೆ ನಾನೊಬ್ಬ ತುಳುವ. ಆ್ಯಂಡ್ ಕನ್ನಡತೆ ನನ್ನ ಅಸ್ಮಿತೆ, ಅದರಲ್ಲಿ ನಾನು ಹೆಮ್ಮೆ ಪಡ್ತೀನಿ.
ಇನ್ನು ಈ ಚಿ ಸಿನಿಮಾ ಹೊರತುಪಡಿಸಿ ಫಾರ್ಟಿ ಫೈವ್ ಸಿನಿಮಾದ ಅಪ್ಡೇಟ್ ಇರಬಹುದು, ಜೊತೆಗೆ ಶಿವಣ್ಣ ಸರ್ದು ಹೊಸ ಪೋಸ್ಟರ್ ಕೂಡ ರಿಲೀಸ್ ಮಾಡಿದ್ರು. ಎಷ್ಟು ಲೈಕ್ ಹೇಗೆ ಅನ್ನಿಸ್ತು ನಿಮಗೆ ಆ ಪೋಸ್ಟರ್ ನೋಡಿದ ತಕ್ಷಣ? ನಮಗೆಲ್ಲ ಖುಷಿ ಆಯಿತು, ಖಂಡಿತವಾಗ್ಲೂ ನಿಮಗೆ ಖುಷಿ ಇರುತ್ತೆ, ಬಟ್ ನಿಮ್ಮ ಥಿಂಕಿಂಗ್ ಬೇರೆ ಅಲ್ವಾ? ಹಾಗಾಗಿ
ಖುಷಿ ಆಯಿತು, ಪೋಸ್ಟರ್ ನೋಡಿ ಖುಷಿ ಆಯಿತು. ಬಟ್ ಆ ಪೋಸ್ಟರ್ ಯಾವ ಭಾಗದಲ್ಲಿ ಬರುತ್ತೆ ಅನ್ನೋದು ನಂಗೆ ಗೊತ್ತಲ್ವ, ಅದರಿಂದ ಓಕೆ ಇದೇ ರೀತಿ ಎಲ್ಲ ಬಂದರೆ ಇನ್ನೂ ಬಹಳ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡೆ. ವಿ ಎಫ್ ಎಕ್ಸ್ ನಡೀತಾ ಇದೆ, ಆದಷ್ಟು ಬೇಗ ವಿ ಎಫ್ ಎಕ್ಸ್ ಆಗಿ ಆ ಸಿನಿಮಾ ನೋಡಬೇಕು ಅಂತ ನಾನು ಕಾಯ್ತಾ ಇದ್ದೀನಿ.